ಬಿಸಿಲರ ಹೆಂಕ ಐತಿ. ಗಿಡ ಹಚ್ಚಿ ಎಷ್ಟ್ ವರ್ಷ ಆತು? 4-5 ವರ್ಷ ಆಯ್ತು. ಏನ್ ಎಳ್ನೀರ್ ಕುಡಿತೀನೋ ನೀ ಇಲ್ಲ, ಏನ್ ಹಂಗ ಉಳ್ಳಿ ಹೊಕ್ಕ್ಯಾವ? ಏನ್ ಸಾಕ್ ಸಾಕಾದಂಗ ಐತಿ. ಕೆಟ್ಟ ಬಿಸಿಲಾಗ ದಾಡಿ ಹೊಡಸಲಿ. ಮಂದಿ ಗಿಡ ನೋಡ್ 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 ನೋಡಿ ಕಾಯಿ ಹಿಡ್ದಿದ್ ನೋಡಿ ಮರ್ಗಾಕ್ ಹತ್ತತೇವಿ. ನಮ್ ಗಿಡ ಒಂದು ಬಿಡವಲ್ಲು ಕಾಯಿ. ಎಲ್ಲ ಉಪ್ಪು ಹಾಕ್ತೇವಿ, ಇಡ್ಲಿ ಹಾಕ್ತೇವಿ, ಬಂದವನ್ ಕಡೆಯಿಂದ ಇಂಜೆಕ್ಷನ್ ಮಾಡಿಸ್ತೇವಿ, ಕಾಯಿನ ಹಿಡಿಯವಲ್ದಪ್ಪ ಗಿಡ. ಒಟ್ಟ ಏನಾರ ಮಾಡ್ಬೇಕು, ಯಾರಿಗ್ ಕೇಳ್ಬೇಕು, ಯಾರಿಗ್ ಬಿಡ್ಬೇಕು? ಏನಿದು ಮಧ್ಯಾಹ್ನ ಆತು, ಏನು ಒಂದ್ ಆಗೈತೆ, ಏನ್ ಎರಡ್ ಆಗೈತೆ. ಊಟಕ್ ಬರ್ತತೆ, ಏನ್ ಮಾಡ್ತೈತೆ, ಅದ್ರ ದಾರಿ ಕಾಯ್ಕೋತ ಕೂತೀನಿ. ಏಟತಿ ಬರ್ತೈತೆ, ಏಟತಿಗಿಲ್ಲ, ಏನ್ ಮಾಡೋದು?
ಏ ಸಾವಿತ್ರ ಅಕ್ಕ, ಕುತ್ತಿ ಯಾವ?
ಕೂತೀನಿ ನೋಡವ.
ಏನೋ ಒಬ್ಬಾಕಿನ ಒಟ ಉರ್ಸಾಕತ್ತಿದಿ.
ಈಗ ಇದ ನಮ್ಮದ ಬರ್ತೈತೆ, ಕೂಳ್ ತಿನ್ನಕತ್ತೆ, ದಾರಿ ನೋಡಕತ್ತೀನಿ. ಈಗ ಈ ಹೊತ್ತಾರ ಬಂದಿ ನೋಡಿ, ಎರಡಾಗೆ ಟೈಮ್ ಅದು.
ತೆಂಗಿನ ಗಿಡ ಒಂದ್ ಬೇಸ್ ಹೆಚ್ಚಿ ಬಿಡಿ, ಒಂದ್ ನ್ಯಾಳ ಕುಂದ್ರಾಕ ಮನಗಂಡ ಗಿಡ ಮಾಡ್ಕೊಂಡಿ, ನ್ಯಾಳ ಮಾಡ್ಕೊಂಡಿ ಕುಂದ್ರಾಕ.
ಏನ್ ಬೇಷ್ ಹೆಚ್ಚಿದ್ರ ಏನ ನಿನ್ನ ಯವ್ವ? ಒಂದ್ ಕಾಯಿ ಹಿಡಿಯವಲ್ಲ, ಮಂದಿ ನೋಡೇ ಮರ್ಗಾಕತ್ತೆ, ಏನ್ ಮಾಡೋದು?
ಕಾಯಿ ಆಗಿಲ್ಲ ನೀನ?
ಇನ್ನ ಕಾಯಿನ ಬಿಟ್ಟಿಲ್ಲ.
ಇದ್ರ ಬಾ ಮಣ್ಣು. ಎಷ್ಟ್ ವರ್ಷ ಆಯ್ತ್ ಹಚ್ಚಿ?
4-5 ವರ್ಷ ಆಯ್ತ್ ನೋಡ್.
ನೋಡಿ ಏನ್ ಮಾಡ್ತಿ, ಇನ್ನ ಕಾಯಿನಾಗ ಉಪ್ಪ ಹಾಕ್ಬೇಕಿಲ್ಲ?
ಏನ್? ಅಯ್ಯೋ, ಇಡ್ಲಿ ಉಪ್ಪು 10 ಪ್ಯಾಕೆಟ್ ಉಪ್ಪು ಹಾಕ್ಯಾವಿ. ಒಂದ್ ಚೀಲ ಇಡ್ಲಿ ಹಾಕ್ಯಾವಿ.
ನೋಡಲ್ಲಿ ಆಗಿಲ್ಲ. ಎಂತ ಗಿಡ ಅದ? ಜವಾರಿ ಗಿಡ ಅದ, ಹೈಬ್ರಿಡ್ ಗಿಡ ಅದ?
ಯಾವ್ದೈತೆ ನಾವ್ ಯವ್ವ? ಯಾವ ಬರ್ತಾನ ಅವ್ನ್ ಕಡೆಯಿಂದ ಇಂಜೆಕ್ಷನ್ ಮಾಡಿಸ್ತೇವಿ. ಏನ್ ಕಾಯಿನ ಹಿಡಿಯವಲ್ಲಪ್ಪ.
ಅವ್ ಏನ್ ಇಂಜೆಕ್ಷನ್ ಮಾಡವ್, ರೊಕ್ಕದ ಆಸೆಗೆ ನಿಮ್ಗೊಂದ್ ಏನ್ರ ಹೇಳ್ತಾವ, ಇಂಜೆಕ್ಷನ್ ಮಾಡ್ತಾವ.
ಏನ್?
ಸುಡುಗಾಡ ಕಾಯರ ಆಗ್ಬೇಕಿಲ್ಲ ಇಂಜೆಕ್ಷನ್ ಮಾಡಿಸಿದ್ಕು.
ಏನ್ ನೀರ್ ಹಾಕಕ್ಕೆ ಚುಚ್ಚ ಹೊಕ್ಕಾರನವ, ಯಾರಿಗ್ ಗೊತ್ತ ಮತ್ತ.
ಏನ್ ಸುಡುಗಾಡದನ ನಮಗರ ಏನ್ ಗೊತ್ತಾಗ್ಬೇಕ ಅದ್ರ ಬಗ್ಗೆ ನಮಗರ.
ನಾವು ಮಾಳ ಮಂದಿ, ಹಳ್ಳ್ಯಾನ ಮಂದಿ.
ಅದ್ರ ಬಗ್ಗೆ ನಮಗಂತ್ರ ಏನು ಗೊತ್ತೇ ಆಗುದಿಲ್ಲ. ಹೋಗ್ಲಿ ಬಿಡವ, ಆರಾಮಿದಿ ಇಲ್ಲ?
ಏನ್ ಆರಾಮ್ ಇರದವ, ಹಂಗ ಆರಾಮದಿ ಆರಾಮದಿ ಅನ್ಕೋತ ಹೋಗುದ್ ನೋಡ್.
ಸ್ವಸ್ಥರು?
ಅಯ್ಯೋ, ಸ್ವಸ್ಥರ ಏನ್ ಕೇಳ್ತೇನೆ ಅಕ್ಕ. ಹೆಚ್ಚಿನ ಕರ್ಮ ಐತಾಳ ಅವ್ರದ್ದು. 12ಕ್ಕ ಹೇಳ್ತಾವು, ಯಾವ್ದಾರ್ದ ಮರ್ದ ಮುಕುಳ್ ತಕ್ಕೋತಾವು. ತಕ್ಕೋದಾಗ ಬ್ಯೂಟಿ ಪಾರ್ಲರ್ ಅತ್ತ. ಬ್ಯೂಟಿ ಪಾರ್ಲರ್ ಹೋಕಾರ ಕೂದ್ಲ ಕಟ್ ಮಾಡ್ಸ್ಕೊಂಡ್ ಬರ್ತಾರ. ಈ ಹುಬ್ಬೇನ ಕಟ್ ಮಾಡ್ತಾರತ್ತಲ್ಲ, ಅದನ್ನ ಮಾಡಿಸ್ಕೊಂಡ್ ಮೇಕಪ್ ಮಾಡಿಸ್ಕೊಂಡ್ ಅವ್ರ ಲಲ್ಲಕ ಬಲಲಕ ಲಲ್ಲಕ ಬಲಲಕತಿ ಬಂದ್ ಬಿಡ್ತಾರ. ನಾವು ಯವ್ವ ಒಂದ್ ಕಪ್ ಚಾರ ಮಾಡಿ ಹಾಕ್ರಿ ಹೋದ್ರ ಅದು ಇಲ್ಲ. ಒಂದ್ ಎರಡ್ ರೊಟ್ಟಿ ಮಾಡಿ ಕೊಡ್ರಿ ಯವ್ವ, ಹ್ಮ್ ಹ್ಮ್ ಅವ್ರೊಬ್ರದಾಗ ಅವ್ರೇ ಇರ್ತಾರ.
ಅಯ್ಯೋ.
ಏನಾರ ಮಾಡ್ಬೇಕು ನಿನ್ನ ಅಕ್ಕ.
ಮೂರು ಮಂದಿ ಸಸ್ತಾರ ಹಂಗೇನು?
ಏ ಮೂರು ಮಂದಿ ಏನ ಅಂತಾರಲ್ಲ, ಹಳ್ಳ್ಯಾನವ್ರನ್ನ ಮಾಡ್ಕೊರ್ರಿ ಅಪ್ಪ, ಹಳ್ಳ್ಯಾನವ್ರನ್ನ ಮಾಡ್ಕೊರ್ರಿ ಅಪ್ಪ, ದುಡಿತಾರ, ನಮ್ಗ ಹಾಕ್ತಾರ ಅಂತೇಳಿ ನಾ ಮಾಡಿದೇವಿ. ಅವ್ರ ಸೀಟ್ಯಾನ್ ಹೆಂಗಸರ್ ಕರ್ಕೊಂಡ್ ಬಂದ್ ಮಾಡ್ಕೊಂಡಾರಪ್ಪ.
ನೋಡಿ ಏನ್ ಮಾಡ್ತೇವ, ಸಿಟಿನವ್ರ ಹಂಗ ಅವ್ ಏನ್ ಅವಕ್ ದಗದ ಪಗದ ಏನು ಗೊತ್ತಿರದಿಲ್ಲ, ಸುಮ್ ಏನ್ ಆರ್ಡರ್ ಮಾಡಿ ತರಿಸ್ತಾವು, ತಿತ್ತಾವು. ಮಾಡೋದ್ ಗೊತ್ತೇ ಇಲ್ಲ ಮನಿಗೊಳಗ.
ಆ ಕಡೆ ಹೋಗಿರ್ತಾವ ಗಂಡುಗಳು. ಬಲ್ಲಂಗ ಮಾಡ್ಕೋತಾವು. ಮಾಡ್ಕೊಂಡ್ ತಿಂದ್ ಕ್ಯಾಸ್ ಮಕ್ಕೊಂಡ್ ಬಿಡ್ತಾವ ಹೊಳ್ಳಿ ಮತ್ತ ಒಂದಕ್ಕ.
ಎದಕ್ ಮಾಡ್ಬೇಕ್ ಇವ ಸಿಟಿನವ್ರ ಸಿಟಿನವ್ರ ಅಂತ ಅಂತೀರ್ ನೋಡಿ.
ನಾ ಅದಕ್ಕ ಬಡ್ಕೊಂಡೆ ಹಳ್ಳ್ಯಾನ ಮಾಡು ಅಂದ್ರ ಮಾಡ್ಕೊಂಡ್ ಕೂತಾಳೆವ, ಏನ್ ಮಾಡೋದು? ಹೊಕ್ಕಾರ ಅವ್ರ ಆ ಕಡೆ ದುಡಿಯಾಕ. ಅಲ್ಲಿಂತ್ರ ಏನ ಮನಿ ಆಡ್ರ ಏನಂತಾರಲ್ಲ, ಏನ ಪಂಪ್ಲೆ ಅಂತಾರ ನೋಡು, ಅದನ್ನಾರ ಮಾಡ್ತಾರವ. ಇರ್ಲಿಕ್ಕಂದ್ರ ಅಂದ್ರ ಇನ್ನ ಈಗ ಅಂದ್ನೆಲೆ ಅದು ಅದಕ್ಕರ ಹಾಕ್ತಾರ. ಅವ್ರೇ ನಮ್ಗೇನ್ ತೋರಿಸ್ತಾರ, ಇಟ್ ಕೊಟ್ಟಾರ ಇಟ್ ಬಿಟ್ಟಾರ ಅಂತೇಳಿ. ಒದರ್
ಸಂಸಾರ ಮಾಡೋ ಜಡ ಈಗಿನ ಕಾಲದಾಗ.
ಒದರ್ ಒದರ್ ಒದ್ರ ಸಾಕಾಕತಿ. ಒಂದಿಷ್ಟ್ ನೀ ಒಂದಿಷ್ಟ್ ಚಾ ಮಾಡ್ರಿ. ಅಯ್ಯ ಮಾಡ್ತೀನಿ ನಿಂದ್ರಿ. ಹಿಂಗ್ ಮಾಡ್ತಾರ.
ಸಸ್ಯರು.
ಎರಡ್ ಬಿಸಿ ರೊಟ್ಟಿ ಮಾಡ್ಕೊಡೋಣ. ಅಗಳಾರ ತಿಂದಿರಲ್ರಿ. ಚಂತನ ಬರೀ ಬಡ್ದಿದ್ದ ಬಡ್ದಂಗನು.
ಅಯ್ಯೋ, ಹಂಗ್ ಮಾಡೋದು ಸುಮ್ನೆ.
ಹಿಂಗ್ ಮಾಡಿದ್ರ ಅಂದ್ರ ಹ್ಯಾ ಮಾಡ್ಬೇಕವ್ವ, ಹೇಳ ನೀ ಹೇಳ.
ಏನ್ ಹೇಳಕ್ಕ, ಏನ್ ಚಂದಿಲ್ಲ ಈಗಿನ ಕಾಲದಾಗ. ಏನ್ ಸಸ್ಯರ್ ಗಂಟು ಬಿದ್ರ ಏನ ಮಾಮ ಎಲ್ಲಿಗೇನ?
ಮಾಮ ಎಲ್ಲೇ ನೀರ್ ಉಣ್ಸಾಕ್ ಹೋಗ್ಯಾನವ.
ಯಾರಿಗೆ ಯಾರ್ ನೀರ್ ಉಣ್ಸಾಕ?
ಯಾರ್ದ ಜನ ನಾಗಪ್ಪಂದ ಅವನ್ ಉಣ್ಸಾಕ್ ಹೋಗ್ಯಾರ.
ಡೈರೆಕ್ಟ್ ಹೊಕ್ಕನ ಅನ್ನಂಗಾತ್ ಮಾಮ.
ದಗದಕ್ ಹೊಕ್ಕಾಳ, ದಗದಕ್ ಹೊಕ್ಕಾನ, ದಗದಕ್ ಹೋದ್ರನ ಏನ ಉಪಯೋಗನ ಇಲ್ಲ ಅದು. ಗಂಡಸ.
ಯಾಕ?
ಏನ್ ಚಂತಾನ ದುಡಿತೈತಿ, ಸಂಜಿಕ್ ಹಿಗ್ಗತ್ತ ಬರ್ತೈತಿ.
ಕುಡಿತಾನ?
ಈಗ ಕಲ್ತಾನ ನೋಡಿ ಈಗ. ಯಾವಣ ಇವ ಮ್ಯಾಗೇರಿ ಬಾಗಿ ಆತಲ್ಲ, ಅವ ಕಲಿಸಿ ಬಿಟ್ಟ ನೋಡ್ ಕುಡಿಯೋದು. ಮೊದಲು ಒಟ್ಟ ಬಾಯಿಗೆ ಹಚ್ತಿದ್ದಿಲ್ಲ, ಈಗ 2 ದಿನ ಆತ್ ಕುಡಿಯಾಕತ್ತಿ. ಅಯ್ಯ, ಇಟ್ಟತನ ಮಾತ್ ಹೇಳ್ದೆ, ಹೂವನ ನೋಡಿಲ್ಲಲ್ಲ ನಿನ ಈಕಿನ ನಮ್
ಹುಡುಗಿ ತಂದ್ ತುರುಕ್ತು.
ಅಯ್ಯ, ನಮ್ಮ ಮೈಂದ ತಂದ್ ತುರ್ಕ್ಯಾನ ನೋಡು, ಬರೇ ಚಲೋ ಜಾಗ ನೋಡಿ ತುರ್ಕ್ಯಾನವ.
ಏ ಇವ ಎಂತಾನ್ ಸುದ್ದಿ ಹೇಳ್ತಿ ಏವನಿ, ಅದೇ ಹಂದ ಹೂವ ತಂದಿಟ್ಟು ಬಾಕ್ ಬರ್ಲೇ ಬಿದ್ದಿತ್ತು.
ಅಯ್ಯ, ತಂದಿರ್ತಾನ, ನೋಡಿರ್ತೀನಿ ನಾನು. ಸುಳ್ಳ ತಗಲ ಹೇಳ್ದನ ಈಕಿನ.
ಹೇಳ್ತಿದಿ ಏನ್?
ಅವ ತಂದು ತುರ್ಕ್ಯಾನ, ನಿನಗ ಗೊತ್ತಿಲ್ಲ.
ಅದು ಎಲ್ಲಿ ಯಾರ ಗಿಡದಾಗ ಕಿತ್ಕೊಂಡ್ ಬಂದಿರ್ತಾನ, ಅದ್ ತಂದ್ ತುರ್ಕ್ಯಾನ ನನ್ನ ಮಗಳು.
ಬಲೆ ಜಿಗದಾಡವ, ಬಲೆ ಡ್ಯಾನ್ಸ್ ಮಾಡವ ನಮ್ಮ ಮೈದನ.
ಹಂಗ ಧೂಲ ಅಲಾಬಿ ಅಲಾಬಿದಾಗ ಧೂಲ ಇದ ಆಡ್ತಾನ ನೋಡು. ಹಂಗ ನೋಡ, ಅವನು ಹೆಜ್ಜೆ ಆಡಿದಂಗ ಮಾಡ್ತಾನ.
ನಾನು ಮೊನ್ನೆ ನೋಡಿದೆ, ಇಬ್ರು ಚಕ್ಕಂದ ಆಡಕತ್ತಿದ್ರಲ್ಲ ಕಾಟದ ಮ್ಯಾಗ ಕುತ್ಕೊಂಡು. ಅವ್ವ, ನಮ್ಮ ಮೈಂದ ಬಲೆ ಚಂದ ನಡ್ಸ್ಯಾನ ನೋಡವ ಈಕಿನ್ ಜೋಡಿ.
ಕುಡಿತಂದ್ರ ಆಟ ಮಾಡ್ತದ, ಕುಡಿಲಿಕ್ಕಂದ್ರ ಮಾತೇ ಬರದಲ್ಲ ಅದಕ್ಕೂ. ಅದ್ರದ್ರ ಏನ್ ಕೇಳ್ತೀವಿ?
ಅದು ಬೇರೆ ಕಾಲ ಕುಡ್ದ ಕುಡಿತೈತಿ ಏನ್ ಹಂಗ?
ಏ, ಕುಡಿತದ, ಅದ್ರದ ಏನ್ ಕೇಳ್ತಿದಿ? ಬ್ಯಾರೆ ಕಾಲ ಕುಡ್ದ ಬಿಟ್ಟದ. ಕುಡಿತಂದ್ರ ಇಟ್ ಹಂಗ ಆಟ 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 ಮಾಡ್ತಾನ ನನ್ ಜೋಡಿ.
ನಿಷೇಧಾಗನ ಮಾಡ್ತಾವ ನೋಡು.
ನಿಷೇಧಾಗನೇ ನನ್ ಜೋಡಿ ಆಟ ಮಾಡ್ದವ.
ನಿಷೇಧಾಗ ಹುಟ್ಟಿರ್ತಾವು.
ಏನ್ ಸುಡ
ನಿಷೇಧಾಗನ ಮಾಡ್ತಾವ್.
ಯಾರಿಗ್ ಗೊತ್ತ ಹೆಂಗ ಏನ, ಕುಡ್ದ ಹೊತ್ನ್ಯಾಗ ಇಟ್ಟ ಆಟ ಮಾಡ್ತದ. ಮತ್ ಕುಡಿಲಿಕ್ಕಂದ್ರ ಏನಿಲ್ಲ, ಸುಮ್ ಹೊರಗ್ ಹೋಗಿ ಎಲ್ರ ಗುಡಿ ಕಾಟಿ ಹೋಗಿ ಕೂತ್ ಬಿಡ್ತದ.
ಯಾರ ಗಿಡದಾಗರ ನೋಡ್ಯಾನ, ಅದಕ್ಕ ನಿಷೇಧ ತಂದ್ ತುರ್ಕ್ಯಾನ. ಮಲ್ಲಿಗೆ ಹೂವ ತಂದ್ರ ರೊಕ್ಕ ಹೊಕ್ಕಾವ ಅವನು.
ಅವೇನ್ ರೊಕ್ಕ ಖರ್ಚು ಮಾಡ್ತದ? ಏನ್ ಕೇಳ್ತಿ, ಕ್ಯಾಟ್ ಜೀವನ ನನ್ ಗಂಡ.
ನೋಡವ ಯವ್ವ, ಬೇಸಿದ್ದಂಗ ಅದನವ.
ಕೆಟ್ಟ ದಿಬ್ಬಣ.
ಎಲ್ಲಾರ ಹೊಕ್ಕತೆ ಇಲ್ಲ ದಗದಕ್ ಅದು.
ಹಿಂಗ ತಿರುಗ್ತದ, ಎಲ್ಲಿ ದಗದಕ್ ಹೋಗ್ತದ?
ಒಂದೆಡ ಇದನ್ನ ಎತ್ ಮಾಡೈತನ, ಎತ್ತ ತಗೊಳನ ಎದ್ ಬಿಡ್ತೈತನ.
ನಾವ ಇಟ್ಟು ದಗದಕ್ ಹೋಗುದು. ಈಗ ಅದ್ರ ದಮ್ ಪಗಾರ ನಡದ್ ಬಿಟ್ಟಾವಲ್ಲ. ಈ ಉಳ್ಳಿಗಡ್ಡಿ ಸೋಸಾಕ 400 ರೂಪಾಯಿ ಅದ ಪಗಾರ. ಮತ್ ಇವು ಅದ್ರಾಗ ಗುತ್ತಿಗೆ ಹಿಡಿದ್ ಮಾಡ್ತೇವ್ ನಾವು.
ಹೆಚ್ಚ ಬೀಳ್ತೈತಿ ಪಗಾರ ನಿಮ್ಗ.
ನಮ್ದು ಗ್ಯಾಂಗ್ ಬಿರ್ಸೈತಿ.
ನೋಡಿ, ಎಸ್ ಮಂದಿ ಇದೀರಿ?
ಒಂದ್ 12 ಮಂದಿ ಇದೀವ ನೋಡು.
ನಾವ ಬೇಕ ಬರ್ತೀವಿ, ಕರ್ಕೊಂಡ್ ಹೋಗು, ಹಂಗ್ಯಾಕ್ ಮಾಡ್ತಿದ್ದಿ?
12 ಮಂದಿ ಇದೇವಿ ಗ್ಯಾಂಗ್ನ್ಯಾಗ. ಬಿರ್ಸ್ ಬಾಳ ಇಟ್ರು ಓಡಾಡಿ ಮಾಡೋರ್ ಅದಾರ ದಗದ. ಓಡಾಡಿ ದಗದ ಮಾಡ್ತಾರ.
ನೋಡು.
ದಿನಕ್ಕೆ 800 ರೂಪಾಯಿ 900 ರೂಪಾಯಿ ಪಗಾರ ಕಡ್ಕೊಂಡ್ ಬರ್ತೇವಿ.
ಏಸ್ ಹೊತ್ತಿನ ಕಟ್ಕೊಂಡ್ ಹೋಕಿರಿ ಕೂಳ?
ಎರಡ್ ಹೊತ್ತಿಂದು. ಮುಂಜಾನೆ ಜಲ್ದಿನ ಹೋಕ್ಕೇವಿ, 8 ಗಂಟೆಕ್ ಹೋಕ್ಕೇವಿ, 10 ಗಂಟೆಕ್ ಊಟ ಮಾಡ್ತೇವಿ, ಮತ್ ಮಧ್ಯಾಹ್ನ 2 ಗಂಟೆಕ್ ಊಟ ಮಾಡ್ತೇವಿ.
ನಿಮ್ ನೇಗೇನ್ ಹೇಳಿದಲ್ಲ, 10 ರೊಟ್ಟಿ, ಒಂದ್ ಅಂಗಳ ಅನ್ನ, ಒಂದ್ ಇಂತ ಡೋಪಾ ತುಂಬಾ ಸಾರ ಇಟ್ಟು ಪಲ್ಯ ಕಟ್ಕೊಂಡ್ ಹೋಗಿರ್ತೈತಿ ಅವ. ನಮ್ ನೆಗೇನ್ ಅಂತ ಹೇಳ್ತೈತಿ ಅದು.
ಏ ಮತ್ತ ಅಲ್ಲಿ ಅಡವ್ಯಾಗ ಹೊಟ್ಟೆ ಹಸಿದಕ್ಕ ನಾಲ್ಕ್ ಮಂದಿ ಕೂತಿರ್ತೇವಿ, ಮತ್ತ ಕಮ್ಮಿ ಕಷ್ಟ ಬಿದ್ರ ಕೊಡಾಕ್ ಬೇಡ ನಾಲ್ಕ್ ಮಂದಿಗೆ ಅಲ್ಲಿ?
ಬೇಕ್ ಬಿಡು ಒಬ್ರು. ಹೆಚ್ಚಿ ಕಟ್ಕೊಂಡ್ ಬರ್ತಾರ.
ಮತ್ತ ಒಬ್ರಿಗೊಬ್ರು ಹಚ್ಕೊಂಡ್ ಉಂತಾರ ಅಲ್ಲಿ. ಒಬ್ರಿಗೊಬ್ರು ಹಚ್ಕೊಂಡ್ ಉಂತಾರ. ಅದ್ರಾಗ ನಮ್ ಗ್ಯಾಂಗಿನ ಒಂದ್ ಕನ್ ಬಿರ್ಸ ಓಡ್ಯಾಡಿ ಮಾಡ್ತಾವು. ಆದ್ರೆ ಮೈ ಹಣ್ಣ್ ಹಾಕಂದ್ ನಮ್ದು.
ಹೌದು.
800-900 ರೂಪಾಯಿ ಪಗಾರ ಬೀಳ್ತೀವಿ ಅಂತದ. ಎಲ್ಲಿ ಒಂದೊಂದ್ ಊರೊಳಗ ಪಗಾರ ಇಲ್ಲತ್ತ.
ಇಲ್ಲ ಇಲ್ಲ.
150 ರೂಪಾಯಿ 200 ರೂಪಾಯಿ ದುಡಿತಾವತ್ತ, ಅದು ಬೇಲೂರಿಗೆ ಹುಕ್ಕಾವತ್ತ.
ನೋಡು ಏನ್
ನಮ್ ಊರ ದೊಡ್ಡ ಪಗಾರ ಅದ ಈಗಿನ ಕಾಲದಾಗ.
ಅದಕ್ಕ ನಾನು ಕರ್ಕೊಂಡ್ ಹೋಗ್ರಿ ಏಕಿನ.
ಬರ್ಬೇಕ್ ನೀ. ಈಗ ಕೂತ್ ಟಿವಿ ನೋಡ ಕೂತ್ ಮಾತ್ ಕಡಿತೇವ್ ಚಂತನ, ಯಾವ್ಯಾಕ್ ಬಂದಾಳ ಯಾವ್ಯಾಕಿಲ್ಲ ಅನ್ಕೋತ ಕೂತ್ ಬಿಡ್ತಿದ್ವಿ. ಮುಂದಕ್ಕೆ ಬಂದ್ರ ಎರಡ್ ರೊಟ್ಟಿನ ಹೆಚ್ಚಿಗೆ ಹೊಕ್ಕಾವ.
ಹೊಕ್ಕ ಬಿಡು. ಇವ್ರ ಮೂರು ಮಂದಿ ಸಸ್ತ್ಯಾರ ಆರೆ ಹಾಕೊಂಡ್ ಕುಂದ್ರ ಗಣಿಟ್ ಇರ್ತೈತಿ. ಒಂದ್ ನಾಕ್ ರೊಟ್ಟಿ ಮಾಡ್ರಿ ದಗದಕ್ ಇದು ದಗದಕ್ ಹೋಕತೈತ್ ನೋಡ್. ಈ ದಿನ ಬಿಟ್ಟು ಈಗ ಮತ್ ನನಗ ಉಗುಳ್ತಾರ.
ನಲಗ್ ಮಾಡಿ ನೋಡಿ ಏನ್ ಮಾಡ್ತಿ.
ಏನ್ ಮಾಡ್ತಿ, ದುಡಿಯೋರ್ಗಾರ ಕಳಿಸ್ಬೇಕಿಲ್ಲ ಕಡೆ.
ಕಳಿಸ್ಬೇಕಿಲ್ಲ ಮುಂದಕ್ಕೆ ಚಂದ ಮನ್ಯಾಗ ಸಡಿತಾವ್.
ಕಡಿಗ್ ಚಂಜಿನಾಗರ ಒಂದ್ ನಾಕ್ ರೊಟ್ಟಿ ಒಂದಿಟ್ ಅನ್ನ ಪಲ್ಯ ಮಾಡಿದ್ರ ಅದನ್ನಾರ ಕಟ್ಕೊಂಡ್ ಹೋಗ್ಬಿಡ್ತೀನಿ ಇಲ್ಲ.
ಮಾ ಇಡ್ಬೇಕು. ಮಾ ಇಡ್ಬೇಕು.
ಏನ್ರಿ ಯಾಕ್ ಮಾಡಲ್ರಕ್ಕ?
ಬಲಿ
ನೋಡು, ನಾಳಿಂತ್ರ ಗ್ಯಾಂಗ್ ಮಂತ್ ನೀನ.
ಇಲ್ಲ, ಈಕಿ ನಮ್ಮ ಜುಮ್ನಾಡ್ರಿ ಏನಕ್ಕ?
ಅಯ್ಯ, ಕೇಳ ನೀನ, ನಾನು ಬರ್ತೀನಿ.
ನಡೀತದ. ಈಗ 14 ಮಂದಿ ಏನ ಅದೇವಿ. ನೀವ್ ಬೇಕ್ ಬಂದ್ರೆ 15 ಮಂದಿ ಅಕ್ಕೇವಿ.
ನೋಡ, ಸೀಟೆ ಹೆಣ್ಮಕ್ಳು ತಗದ ಅವ್ರದ ರೂಢ ಬಿದ್ದ ಬಿಟ್ಟೈತಿ. ಅಲ್ಲಿ ದಗದರ ನೀಗ್ಬೇಕಲ್ಲ ನನಗ.
ಅವಕ್ಕ ಅದ್ರಾಗ ಸಸ್ಯ ಬಿಡು ದಗದ ಮಾಡ್ಲಂತಿ ಅಡಿಗೆ ಕಳ್ಸಿರ್ ಹೋಕಾರ, ಹೋಗುದಿಲ್ಲ ಈಗ ಅವ್ರು.
ಹೋಗಂಗಿಲ್ಲ.
ಮೈ ಉಂಡ್ ಬಿಟ್ಟದ ಪೂರಾ ಅವಕ್ಕ.
ಬೇಕಾದಂಗ.
ಮತ್ತ ಅವ್ ಅಲ್ಲಿ ಹೋದ್ರ ಲಿಪ್ಟಿಕ್ ಹಾಳ್ ಹಾಕದ ಕುರ್ದು, ಮಾರಿ ಮೇಕಪ್ ಹಾಳ್ ಹಾಕದ ಕುರ್ದು.
ಇಲ್ಲಿ ಕರ ಮೂರು ಮಂದಿಗೆ ಮೂರ್ ಛತ್ರಿ ತರ್ಬೇಕ್ ನೋಡ. ತೆಂಗಿನಕಾಯಿ ಮಾರ್ತಲ್ಲ ವಾಲಿಕಾರ ದೇವಕ್ಕೆ ಹೋಕ ಲೋಟ್ ಅಂದ್ ಹಾಕೊಂಡ್ ಕುಂದಿರ್ತಲ್ಲ.
ಅಂತ
ಅಂತಾವ್ ಕೊಡ್ಬೇಕ್ ನೋಡ ಅವ್ರಿಗೆ ಮೂರು ಮಂದಿಗುನು.
ಕೂತ್ ಸೋಸ್ತಾರ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಸೋಸೋಗ ನಡ್ದಾವ ಈಗ. ಮತ್ತ ಉಳ್ಳಾಗಡ್ಡಿ ಹೊಲ ಆಯ್ತಂದ್ರ ಒಂದೊಂದ್ ಪುಟ್ಟು ಉಳ್ಳಿಗಡ್ಡಿ ಕೊಡ್ತಾರ.
ಹೌದು, ಇಲ್ಲಿ ಕೊಡ್ತಾರ ವೈ ಅಕ್ಕ.
ನಮ್ ಕಡೆ ಎಲ್ಲಾ ಅನುಕೂಲ ಅದ ಈಗ.
ನನ್ ತವ್ರ ಮನಿ ಕಡೆ ಒಂದ್ ಹಿಂದಿನ ಜುಬ್ರಾ ಸಹಿತ ತೋರ್ಸಂಗಿಲ್ಲ ನೋಡ ಆ ಕಡೆ.
ನೋಡಲ್ಲಿ.
ಹುಣಗುನ್ ಸೈಡ ಜುಬ್ರಾ ಸಹಿತ ತೋರ್ಸಂಗಿಲ್ಲ ಜುಬ್ರಾ.
ಏ, ಇಲ್ಲವ, ನಮ್ಮೂರಾಗ ಹಂಗಿಲ್ಲ. ನಮ್ಮೂರಾಗ ಆದ್ರ ದಾನ ಧರ್ಮಕ್ಕ ಎತ್ತಿದ ಕೈ ಅದ.
ಹೊಲ ಆಯ್ತು ಅಂದ್ರ ಲೊಟ್ಟ ಇಂತ ಪುಟ್ಟಿ ತುಂಬಿ ಕೊಡ್ತಾರ ನೋಡ್ ಉಳ್ಳಾಗಡ್ಡಿ.
ನೋಡಿ ಏನ್ ಮಾಡ್ತಿ.
ಬೇಕಾದಾಗ ವರ್ಷ ಅಂತೀನಿ. ಮತ್ ನಾವೇನ್ ಮಾಡ್ತೇವೆ ಗೊತ್ತನು? ಬೀಗರ್ಗಿ ಬಿಜ್ಜರ್ಗಿ ಯಾರ ಮನಿಗೆ ಯಾರಿಗಾದ್ರು ಅವ್ರ ಚೀಲ ತುಂಬಿ ತುಂಬಿ ಕಳಿಸ್ತಾರ. ನಮ್ ಕಡೆ ಬೆಳಿತೇವೆ ಉಳ್ಳಾಗಡ್ಡಿ ಅನ್ನೋದು. ಆ ಕಡೆ ಉಳ್ಳಿಗಡ್ಡಿನೇ ಬೆಳೆದಿಲ್ಲ.
ನೋಡ್.
ಈ ಕಡೆ ಎಲ್ಲಾ ಬೀಗತನ ಮಾಡ್ಯಾವಲ್ಲ, ಬರೀ ಆ ಕಡೆ ನೆಲ್ ಬೆಳಿತಾರ. ಅವ್ ತಿನ್ನಾಕ ಉಳ್ಳಿಗಡ್ಡಿ ಇರುದಿಲ್ಲ. ಹಿಂಗಾಗಿ ಬಂದ್ರ ಅಂದ್ರ ಒಂದೊಂದ್ ಚೀಲ ಉಳ್ಳಾಗಡ್ಡಿ ಒಂದೊಂದ್ ಪ್ಯಾಕೆಟ್ ಕಟ್ ಕಳಿಸ್ತೇವೆ ಅವ್ರಿಗೆ.
ಏನ್ ಮಾಡ್ತಿ, ಹೋದ ವರ್ಷ ನಾನು ಹೋಗ್ಬೇಕಂದ್ಯ, ನನಗೂ ಆರಾಮಿರ್ಲಾರ್ದಂಗ ಆಯ್ತು. ಆಕಿ ಸಣ್ಣ ಸಸಿ ಹಡದ್ಲು. ಹಡದಿದ್ ಸಂಬಂಧ ಬಿಟ್ಟೆ. ಬಿಟ್ಟಗಳನ್ನ ಮಾನ್ಯ ನಡಬರ್ಕ ಒಂದ್ 4 ದಿನ ಹೋಗಿದ್ದೆ. ಹೋದಗಣ ಆಗ ನಮ್ಮ ಅಕ್ಕ ನಮ್ಮ ತಮ್ಮನ ಹೆಂಡ್ರು ಬಂದಿದ್ರು. ಬಂದಗಣ ಏ ತಂಗಿ ಉಳ್ಳಾಗಡ್ಡಿ ಅದಾವಣ ಅಂದ್ರು. ಆಗ ಅವ ಇಸಿಸ ಇಸಿಸ್ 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 ಮನುಷ್ಯ ಇಸಿಸ್ ಮೂರು ಮಂದಿಗೂ ಕಟ್ಟಿದ್ನೇವ. ಕಟ್ಟಿದ ನಮಗ್ ತಿನ್ನಾಕ ಉಳ್ಳಾಗಡ್ಡಿ ಇರ್ಲಾರ್ದಂಗ ಆತಲ್ಲ.
ಹೌದೌದು, ಅವ್ ಇಸು ಕಟ್ಬಿಟ್ಟಿರ್ತಾರ. ಮತ್ ಹೊಳ್ಳಿ ಸೀಸನ್ ಬರ್ತಾರ ನಮ್ಗ ಉಳಿದಿಲ್ಲ.
ತಿನ್ನಾಕ ಉಳ್ಳಾಗಡ್ಡಿನ ಇದ್ದಿದ್ದಿಲ್ಲ. ಏನ್ ಮಾಡ್ಲಿವ ಅಂತ ಅಂದು ಗೌಡ್ರು ಬಳತದಾನ ಉಳ್ಳಾಗಡ್ಡಿ ಇಟ್ಟಾಕೊಂಡ್ ತುಡು ಮಾಡ್ಕೊಂಡ್ ತಗೊಂಬಂದಿಪ್ಪ.
ನೋಡಿ.
ತಗೊಂಬಂದಿವ. ತಗೊಂಬಂದ್ಗಳೇನ ಏನ್ ಮಾಡ್ದ ಅವನ ಒಂದು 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 ಹೋಡ್ರತಿ ಅನ್ನಣ. ಇವ್ರು ಮಣ್ಣಗಂಡ ಒಂದ್ ಬದ್ನಿಕಾಯಿ ಪಲ್ಯ ಮಾಡ್ಲಿ, ಉಪ್ಪಿಟ್ಟು ಮಾಡ್ಲಿ, ಇಟ್ಟಿಟ್ಟು ಹೋತಾರ. ಅಟ್ಟಿಟ್ಟು ಹೋಳಿದ್ರ ದಿನ ಯಾವನು ಬಳತಕೋಲಿ ತುಡು ಮಾಡಕ್ಕೆ ಅವ್ವ.
ತಂದ್ ಹಾಕೋಲ್ಲ, ಬಂದ್ ಹಾಕೋಲ್ಲ, ಸುಮ್ ಕುತ್ಕೊಂಡ್ ಮಾಡೋದು, ಕೆಡ್ಸೋದು, ಚೆಲ್ಲೋದು. ಅವಕ್ಕೇನ್ ಗೊತ್ತದ?
ನಮ್ಮ ಅತ್ತೆ ಎಲ್ಲಾರ ತಂದಾಳ, ಏನ್ ಮಾಡ್ಯಾಳತಿ ಅನ್ನೋದು ಒಂದ್ ತಟಗೂ ಇಲ್ಲವ ಯವ್ವ. ಈ ಕರಿ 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 ಕರಿತೈತಿ, ದಗದವ್ರ ಯಾ ಮಾಡ್ತಾರ ನಾವ್ ಯವ್ವ. ಹುಚ್ಚಿಡ್ದಂಗ ಆಯ್ತು ನಾನು.
ಏನ್ ಮಾಡ್ತ ಚಂದ್ರ ಮಾಡ್ತಾರ ಅಲ್ಲಿ ಏನ್ ಆಟ ಹತ್ತಲ್ಲ.
ಇವ್
ಹಂಗೆ ಸೇರ್ತೀರಿ? ಏನ್ ಏನ್?
ಏನ ಪಿಸಾಳಿಗತ್ಲೆ ಬಂದ ಬಿಟ್ಟು ಅಲ್ಲ ಓಚು. ಆ ನಿಮ್ಮ ಪಿಸಾಳಿ.
ಆಗಲೇ ಕುಡಿಸಿದ್ದಿಲ್ಲ, ಕಬ್ಬಿನಾರ್ ಕುಡಿದ್ರಿಲ್ಲ ಆಗಲೇ? ನೋಡ್, ಕಬ್ಬಿನಾರ್ ಕುಡಿಸಿ ಬಂದಿ ನೋಡಿ ಯಾಕ ಇನ್ನೇಗಾರ.
ಯಾರ್ಯಾರು ಎಷ್ಟ್ ಜನ ಆಗ್ಯಾವ ನಿನ್ನ ಯಾಕ ನಿನ್ನೂ ಎಸದ ಇದ್ರಾಗ?
ಈಗ ಇದೊಂದ್ ಹುಡುಗಿವ, ಇದೊಂದ್ ಹುಡುಗಿ, ಇವ್ ಅಲ್ಲೇ ಓಣ್ಯಾನು.
ಓಣ್ಯಾನು ನಾ ಓಸು ನಿನ್ನುವ ಅಣ್ಣ ಅಂದೆ.
ಇಲ್ಲ.
ಹೊರಗಿನ ಐದ್ ಅದಾವು, ಒಳಗಿನ ಒಂದ ಐತೆಲ್ಲ ಲೆಕ್ಕ ಹಾಕಕತ್ತಿದ್ದೇನ.
ಇಲ್ಲ, ಇವ್ರಿಬ್ರ ನನ್ ಮಕ್ಳು. ಇವ ಅಲ್ಲೇ ಓಣ್ಯಾಗ ಕೂತಿರ್ತ ಗಿಡದ ನ್ಯಾಳಿಗೆ ಆಡ್ಕೋದ. ಹುಡುಗರಿನ ಐಸ್ ಕ್ರೀಮ್ ಬಂದ ತೋಡ್ ಬಂದಾರ, ಹಿಂದ್ ಬಂದ ಬಂದ ಇವು.
ಮತ್ ಇವ್ರಿಬ್ರಿಗೆ ಹೆಂಗ್ ಕೊಡಸ್ತಿದ್ದೇವ? ಅವಕ್ಕೂ ಕೊಡ್ಸಬೇಕಲ್ಲ.
ಎಲ್ಲಿ ತಂದಿಡ್ರಿ ಬರ್ತಾವ ಗೋಳೆ ಹಾಕೊಂಡ್ ಹೆಸರು ಕೊಡ್ಸೋತವಲ್ಲ.
ಆ ರಪ್ಪ ರೊಕ್ಕ ಕೊಟ್ಟಿರ್ತಾನ ಅವ.
ನಾನು ಗಾಣ ನೋಡಿದ್ರ 10 ರೂಪಾಯಿ ಮುರ್ಸಾಕ ಹಿಂದ ಮುಂದೆ ನೋಡ್ತದ. ನನ್ನ ಹಾಟಿ ಅಂತದ ಗಟ್ಟಿ ಬಿದ್ದು ನನಗ.
ಏನ್ ಮಾಡ್ ಬಡ ಬಡ ಅವ ಇರ್ಲಾರ್ದ ಒಂದ್ ಎತ್ ಮಾರಿ ಬಿಡ್ತು ಹುಡುಗಿಲೆ.
ಎಲ್ಲಿ ಎತ್ತ ಮಾರ್ತಿ? ಈ ಹೋರ್ ಆಗಲ ಕಬ್ಬಿನಾರ್ ಕೊಡ್ಸಿದಿಲ್ಲ?
ಇಲ್ಲ.
ಏನಿಲ್ಲ?
ಕೊಡುಸು.
ಈ ಒಂದ್ 10 ರೂಪಾಯಿ ಇಟ್ಟೇನ ಕೊಡೋದೇನ ಯಾಕ?
ಅದ ಆಕಿ ನಿನ್ ಮಗಳ ಅಂತ ಅದಾವಲ್ಲ ನಿನ್.
ಎಲ್ಲಿ ತುಡುಗ್ ಮಾಡಿದ್ ರೊಕ್ಕ?
ತುಡು ಮಾಡಿಲ್ಲ. ಸಿಕ್ಕೇತಿ.
ಮತ್ ಸಿಕ್ರ ಅದ ತಿಂದ್ ಬಿಟ್ಟು ಇಲ್ಲಿ ಎದಕ್ ಬಂದಿರಿ? ಗುದ್ಲೇನ ಒಂದು?
ನೀ ಕೊಡು.
ಏನ್ ಕೊಡು ನೋಡಮ್ಮ, ಏಟದ ರೊಕ್ಕ?
ಏ ಹತ್ತರದ ಐತಿ.
ನೋಡ್, 10 ರೂಪಾಯಿ ಅದ. ಅದ್ ಹಿಡ್ಕೊಂಡ್ ಮತ್ತೆ ಓಡಿ ಬಂದ ಅವಳು ಸಿಕ್ಕದತ್ತ. ಮನ್ಯಾಗ ತುಡುಗ್ ಮಾಡಿದೆ ಅಲ್ಲಿ ಡಬ್ಬೆಗೆ ಇಟ್ಟಿದ್ನಲ್ಲ.
ಇಲ್ಲ.
ಸಕ್ರಿ ಡಬ್ಬೆ ಅಂದು.
ಇಲ್ಲ.
ಅಂತಲೆಲ್ಲ ಇಡಾಕ್ ಹೋಗ್ಬೇಡ.
ಏ ಇಬ್ರು ಅಂತೂ ಹೋರಿ ಹೇಳ್ರಿ ಬಂದ್ರಿ ಇವು ಹುಯಿ ಅಂತ ಹೇಳಿ ಕಿಸಿಂದ.
ಪಂಚಾಯತಿ ನಾಯಿ ಬಂದಂಗ್ ಬರ್ತಾವ ಬಾವು ಅಂತ ಹೇಳಿ.
ಅಲ್ಲಿ ನೋಡಿ ಇಸು ಹೆಂಗ್ ಬೆನ್ ಹತ್ತಿ ಓಡಿ ಬರ್ತಾವ.
ಕೇಳ್ತೇನ? ಏನ್ ಸಲಿಗೆ ಕೊಟ್ಟಿ ಏನೇನ ಈಕಿನ?
ಇಲ್ಲ, ಚಂತನ ಅಲ್ಲಿ ಬನ್ನಿ ಗಿಡ ನಾಳೆ ಬಂದ್ ಕುಂದಿರ್ತಾವ ಗುಡಿ ಮುಂದ. ಇವೇನ್ರ ಬಂದ್ಗಣ ಒಂದೊಂದ್ ದಿನ ಏನ್ ಮಾಡ್ತೀನಿ, ರಾಕಿದವ್ರು ಹೋಲ್ ಬಿಡು ಹುಡುಗರು ಅದಾವ ತಿಳ್ಕೊಂಡ ಆ 5 ರೂಪಾಯಿದು ಕಪ್ ಬಂದಿರ್ತಾವಲ್ಲ, ಆ ಕಪ್ ಕೊಡಿಸ್ತೀನಿ. ಅದು ರುಚಿ ತಗೊಂಡ್ಬಿಟ್ಟದಲ್ಲ, ಆಕ್ಚುಲಿ ಬಂದ ಇಟ್ರು ಅಲ್ಲೇ ಗೋಳ ಬಿಡ್ತಾರ. ದೊಡ್ಡ ಸಣ್ಣ ಕೂಡೆ ಬಂದ್ಬಿಡ್ತಾವು.
ನೋಡಿ ಏನ್ ಮಾಡ್ತಿ. ಹಂಗ ಫ್ರಿಜ್ ಐತೆ ನಮ್ಮ ಮನ್ಯಾಗ?
ಐತಿ, ಫ್ರಿಜ್ ಐತಿ.
ಫ್ರಿಜ್ ಇದ್ರ ಅಂದ್ರ ಏನ್ ಮಾಡು, ಒಂದಿಟ್ಟು ಬೆಳ್ಳುಳ್ಳಿ ಖಾರ, ಒಂದಿಷ್ಟ್ ನೀರ ಹಾಕಿ ಇಟ್ಟು ಬಿಡು ಫ್ರಿಜ್ನ ಒಂದ್ ಕಟ್ಟಿಗೆ ತುರುಕಿ. ತುರುಕಿಡು, ಪಾಂಕ್ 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 ಅದು ಬರ್ಪನ ಬರ್ತಾನಲ್ಲ, ನೀ ಬಡ ಬಡ ರೊಕ್ಕ ಇಲ್ಲಿಗ ನಿಮ್ಮ ಅಪ್ಪ ಕುಡ್ದು ಹಾಳು ಮಾಡ್ಯಾನ ಅಂತ ಹೇಳಿ ಫ್ರಿಜ್ ತೆಗೆದು ಕೊಟ್ಟು ಬಿಡ್ತೀನಿ ಕೋತ ಅಡ್ಡಾಡ್ತಾರ.
ಏನೋ ಅಂತದೆಲ್ಲ ನಮ್ಗೇನು ಮಾಡಕ್ ಬರೋದ್ರ ಗೊತ್ತಿಲ್ಲ ಆದ್ರ.
ಆ ಬರ್ಪನ ಖಾರನ ಹಾಕ್ತಿರ್ಬೇಕತ್ತಿನ ಕೆಂಪಗ.
ಇಲ್ಲ, ಖಾರ ಇಲ್ಲ, ಸಕ್ಕರೆ ಹಾಕಿರ್ತಾರ ಈಗ.
ಸಕ್ರೆ ಹಾಕಿರ್ತಾರ.
ಖಾರ ಇರ್ತದ, ಸಕ್ಕರೆ ಸ್ವೀಟ್ ಇರ್ತದ.
ಕೆಂಪ್ ಅನ್ನೋಕ ಇದನ್ನ ಏನ ಖಾರ ಹಾಕಿರ್ತಾರನ, ಅವ್ ಏನ್ ಅರ್ಶಿಣ ಬಣ್ಣದ ಕಾಣ್ತಲ್ಲ, ಅರ್ಶಿಣ ಪುಡಿ ಹಾಕಿರ್ತಾರಂತೆ ಮಾಡಿದ್ದೆ ನಾನು.
ಏ, ಇಲ್ಲ ಇಲ್ಲ, ಸ್ವೀಟ್ ಹಾಕಿರ್ತಾರ, ಕಲರ್ ಹಾಕಿರ್ತಾರ.
ನಾವು ಒಮ್ಮೆ ತಿಂದೇ ಇಲ್ವ ಯವ್ವ ಅವನ ಅಂತಾವು.
ತಿನ್ನಬಾರ್ದು, ಗಂಟಲ್ದಾಗ ಏನ ಹಾಕ್ಬಾರ್ದು ಬರುತ್ತಂದ್ರ.
ಹೌದು, ಹುಡುಗರು ಕೇಳಂಗನ ಇಲ್ಲ ನೋಡು.
ಹುಡುಗರು ಕೇಳಂಗಲ್ಲ, ಮಳ ಹುಡುಗರು.
ಬ್ಯಾನಿಲ್ಲ ಅವಕ್ಕ. ಯಾಕಂದ್ರೆ ಅಡಿಗೆ ಪಡಿಗೆ ಮಾಡ್ಬೇಕ ಏನ್ ಚೇಂಜ್ಗೆ?
ಸಂಜಿಕ ಅಡಿಗೆ ಮಾಡೋದನ್ನಕೇನ ಸದ್ದ ಸಂಜೆ ಮುಂದ್ 4 ಗಂಟೆ ಆಯ್ತಂದ್ರ ಕೆರೆಗೆ ಹೊಕ್ಕಿ ನಾನು ದಿನ.
ಏನ್ ಮಾಡುದು ಕೆರೆಗೆ ಹೋಗಿ?
ಕೆರೆಗೆ ಏನಿಲ್ಲ, ಅಲ್ಲಿ ಗಾಣ ಹಾಕೊಂಡ್ ಕುಂದಿರ್ತೀನಿ ಕೆರೆಯಾಗ. ಸಂಜೆ ಬಸ್ತಾನಿಗೆ ಮೀನ ಹೊಡ್ಕೊಂಡ್ ಬರ್ತೀನಿ.
ವಾ ವಾ ವಾ.
ನಮಗರ ರೊಕ್ಕ ಕೊಟ್ಟು ತಂದ್ ತಿನ್ನೋದಾಗೋದಿಲ್ಲ ತುಟ್ಟಿ ಮೀನ. ಅದಕ್ಕೆ ಏನ್ ಮಾಡ್ತೀನಿ, ಸಂಜೆ 4 ಆದ್ಗಣೆ ಹುಡುಗರು ಕಳಿಸ್ತೀನಿ. ಅಲ್ಲಿ ಇಲ್ಲಿ ಅವ್ರ ಬಚ್ಚಲ್ ಮುರಿಯಾಗ, ಇವ್ರ ಸಂಧ್ಯಾಗ, ಅವ್ರ ಸಂಧ್ಯಾಗ ಅಡ್ಡಾಡಿ ಇದು ಮಳಿ ಹುಳ ಆಡ್ಕೊಂಡ್ ಬರ್ತಾವ. ಆ ಮಳಿ ಹುಳ ಆಡ್ಕೊಂಡ್ ಬಂದು ಅಂದ್ರ ಒಂದ್ ನಾಲ್ಕೈದು ಗಾಣದಾವ. ಗಾಣ ಹೋಗಿ ಅಲ್ಲಿ ಕೆರೆಯಾಗ ಹೋಗಿ ಕೆರೆ ವಂಡಿ ಕೂತ್ ಬಿಡ್ತೀನಿ. ಗಾಣ ಹಾಕೊಂಡ್ ಎಲ್ಲಾರ ಮೂರ್ ಗಡಸ್ರ ಅಲ್ಲೇ ಕೆರೆ ವಂಡಿಗೆ.
ಬಿದ್ರ ನಮ್ಗೊಂದ್ ಎರಡು ಕೊಡು.
ಕೊಡ್ತೇನೆ ಬಿಡು. ಮತ್ತೆ ಇಲ್ಲಿ ನಿಮ್ ಮನಿ ಮಕ್ಕಳು ಇವ್ರು ನಾಯ್ಕೊಡ್ರಿ ರೇಣುಕಾರ ಅದಾರಲ್ಲ,
ಅವ್ರ ಹೆಂಗ್ ಕೊಡ್ತಾರ? ಒಂದ್ ಬಾಲ ತೋರ್ಸಂಗಿಲ್ಲ ಅದ್ರದವ್ರು.
ಈ ಅವ್ರು ಒಂದೊಂದ್ ಪುಟ್ಟ ಹೊಡ್ಕೊಂಡ್ ಬರ್ತಾರ.
ಒಂದು ತೋರ್ಸಂಗಿಲ್ಲ ನೋಡೋಕಿ.
ಇಬ್ರು ಗಂಡ ಹೆಂಡತಿ ಅದಕ್ಕ ನಿಂತು ಬಿಟ್ಟಾರ.
ಏನ್ ಮಾಡ್ತಿ?
ಅವ್ ದಗದಕ್ ಹೊಕ್ಕಾವ್ ಬಿಡ್ತಾವ ಗೊತ್ತಿಲ್ಲ. ದೊಡ್ಡ ಗಂಡ ಹೆಂಡತಿ ಬರ್ತಾವ, ಬಂದ್ ಗಾಣ ಹಾಕೋದು. ಅದ್ರ ಮಗ ಒಂದ್ ಐತಪ್ಪ ಕರಿಮಾರಿದು, ಅದು ಅಡ್ಡ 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 ಬಡ್ ನಾ ಎಲ್ಲಿ ಕೂತಿರ್ತಿ ಅಲ್ಲೇ ಬಂದು ಗಾಣ ಒಯ್ಯಾಕ ನಿಂತು ಬಿಡ್ತಾನ.
ನೋಡಿ ಏನ್ ಮಾಡ್ತಿ? ಹೆಂಡತಿ ಇಟ್ಟು ಉದ್ದ ಇಟ್ಟು ದಪ್ಪನ ತಂದಿರ್ತಾರ ಮೀನಾ.
ತಂದಿರ್ತಾರ ನೋಡು, ಅವ್ರ ರೊಕ್ಕ ಕೊಡ್ತಾರಲ್ಲ ಅಲ್ಲೇ ಗಾಣ ಹಾಕೊಂಡ ಕೊಡ್ತಾರ ನೋಡು.
ನಾ
ನಮ್ಮೂರ್ ಮಂದಿ ಎಲ್ಲಾ ಗಂಡಸರು ಎಲ್ಲ ಅಲ್ಲೇ ಕೆರೆ ವಂಡಿಗೆ.
ಏನ್ ಮಾಡ್ತಿದಿ?
ನಮ್ಮೂರಾಗ ಯಾವ ತಂತಿರ್ತಾವ ಮೀನ, ಏನ್ ಮಾಡ್ತಾವ, ಬರ್ತಾವು ಗಾಣ ಹಾಕೊಂಡ್ ಕುಂದಿರ್ತಾವು. ಈಗ ಒಳಗೊಮ್ಮೆ ಮೀನ್ ಸಣ್ಣ ಬೀಳಾಕದ್ ಬಿಟ್ಟ ಪಾಪ್ಲೇಟ್ ಅವನೊಂದ್ ಪುಟ್ಟಿ ತುಂಬಿರ್ತಾವ ನೋಡು, ಒಂದೊಂದ್ ಪುಟ್ಟಿ ಗಟ್ಟಿ ಹೊತ್ಕೊಂಡ್ ಬರ್ತಾರ ಒಬ್ಬೊಬ್ರು.
ಅಯ್ಯೋ, ಅವನ ಯಾವ ಹೊತ್ತಿಂತನ ತಿಕ್ಕೋತ ಕುಂದಿರ್ತಾರನ ಅವ್ರು.
ಮತ್ತೆ ತಿಂತಾರ, ತಿನ್ನೋ ಆಸೆಗೆ ಏನ್ ಮಾಡ್ತಾವ, ಮನೆ ಮಂದಿನ ಕೂತ್ ಬಿಡ್ತಾರ ತೊಳ್ಯಾಕ. ನಾ ಎಲ್ಲ ಸಣ್ಣ ಸಣ್ಣ ಯಾವ ಬಿದ್ದು ಅಂದ್ರೆ ಅಲ್ಲಿ ಯಾರಿಗಾರ ಉಣ್ಯಾಕ ಕೊಟ್ಬಿಡ್ತೀನಿ. ಈಗ ದೊಡ್ಡ ದೊಡ್ಡ ಒಮ್ಮೆ ಅರ್ಧ ಅರ್ಧ ಕಿಲೋದು ಮೀನ್ ಬೀಳ್ತಾವ, ಪಾಪ್ಲೇಟ್ ಮೀನ.
ಅಯ್ಯಪ್ಪೋ.
ಅದ್ರಾಗ ಇದು ಆಲಿಮಟ್ಟಿ ಸಮೀಪ ಆಕ್ಕದಲ್ಲ ನಮ್ಗ. ಇದು ನಮ್ಮೂರ್ ಕೆರೆಗೆ ನೀರ್ ಬಿಟ್ರ ಅಂದ್ರ ಕೆರೆ ತುಂಬ್ತಾರ, ಏನ್ ಮಾಡ್ತದ, ಆ ಡ್ಯಾಮಿಗೆ ಹೋಗಿ ನೀರ್ ಕೂಡಿ ಬಿಡ್ತದ.
ಡ್ಯಾಮಿನ ನೀರು.
ಹಾಳ್ ಹರಿತದಲ್ಲ, ಹಾಳು ಹೋಗಿ ಡ್ಯಾಮಿಗೆ ನೀರ್ ಹತ್ತಂದ್ರ ಡ್ಯಾಮ್ ಮೀನ ಹಾಳ್ ಇದ್ರ ಸಾಕ್ ನಿಂತ ಬಿಡ್ತದ. ಇದ್ರ ಈಸ್ ಬಂದು ಕೆರೆಗೆ ಬಂದ್ ಹೊಕ್ಕೊಂಡ್ ಬಿಡ್ತಾವ ಮೀನುಗಳು.
ವಾ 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 ವಾ.
ತಿಂತಾವು ಪಾಪ್ಲೇಟ್ ಮೀನುಗಳು.
ಯಾರು ಬಿಟ್ಟಿರಂಗಿಲ್ಲ ನಾ ಅವನ್ನ.
ಇಲ್ಲಿ ಒಬ್ರು ಮುತ್ತಿಗೆಯವ್ರ ಹಿಡ್ದಾರತ್ತ, ಅವ್ರು ಅದ್ ಏನ ಟೆಂಡರ್ ಏನ ಆಗಿರ್ತದ ಕೆರಿ, ಈ ವರ್ಷ ಸತ್ಯ ಆಗಿರ್ತದ. ಅವ್ರ ಏನ್ ಮಾಡ್ತಾರ, ತಂದು ಬಿಟ್ಟಿರ್ತಾರ. ಒಂದೊಂದ್ ವರ್ಷ ಬಿಟ್ಟಿರ್ತಾರ, ಒಂದೊಂದ್ ವರ್ಷ ಬಿಟ್ಟಿರ್ದಿಲ್ಲ. ಅವೆಲ್ಲ ಒಂದೊಂದ್ ವರ್ಷ ಬಿಟ್ಟಾಗ ಎಲ್ಲ ಹೊಡ್ಕೊಂಡ್ ಹೋಗಿರ್ತಾರ.
ಹೌದು.
ಇವಾಗ ಕೆಮ್ಮಸಾಕತ್ತ ನೋಡು, ತಿಂದ ಇದು ಬಿಟ್ಟಿರ್ತಾರ ಅವ್ರು. ಆಮೇಲೆ ಮತ್ತ್ ಹಿಂದಾಗಡಿ ಇವು ಕೆರಿ ಫುಲ್ ತುಂಬಿ ಹರಿಯಾಕತ್ ಬಿಡ್ತಾರ. ಏನ್ ಮಾಡ್ತಾವ, ಎಲ್ಲಾ ಹೊಳಿ ಮೀನ ಇದ್ರ ಈಸಾಕತ್ ಬಿಡ್ತಾವ ನೋಡು. ಬಂದ್ ಎಲ್ಲಾ ಕೆರೆ ಸೇರ್ ಬಿಡ್ತಾವ. ಅವ್ರ ಯಾವಾಗ ಒಮ್ಮೆ ಹಿಂದಕ್ ಬಿಟ್ಟಿರ್ತಾರಲ್ಲ, ಅದೇ ನಾವಾಗ ಅವ್ರ ಬಂದ್ ಬಂದ್ ಹೊಡ್ಕೊಂಡ್ ಹೋಗ್ತಾರ. ಅದಕ್ಕ ನಮಗಂದ್ರ ಒಟ್ಟ ಅಂಜಿಕಿನೇ ಇಲ್ಲ.
ನಿಮ್ ಊರ್ ಕೆರಿ?
ನಮ್ಮೂರ್ ಕೆರಿ ಅದ, ಎದಕ್ ಅಂಜಿಕಿ?
ಹೌದು.
ಏನ್ ನಾನ್ ಚಂತನ ಏನ್ ಬಲಿ ದೊಡ್ಡ ದೊಡ್ಡ ಬಲಿ ಹಾಕೋದಿರ್ತೇವೆ?
ಇಲ್ಲ.
ಸುಮ್ ಗಾಣಕ್ ಒಂದ್ ನಾಲ್ಕು ಆಸೆಕ್ ಹೋಗಿರ್ತೇವೆ ನಾವು. ಇವಾಗ ಹೋಗಿ ಕಿಸ್ನ ಒಂದ್ ನಾಲ್ಕು ಗಾಣಕ್ ಬಿದ್ದು ಅಂದ್ರ ಹಿಡ್ಕೊಂಡ್ ಬಂದ್ ಕಿಸ್ನ ಅವಕರ ಫ್ರೈ ಮಾಡ್ಕೊಂಡ್ ತಿಂತೇವಿ.
ತಗೊಂಬಂದ್ರ ಕೊಡ ತಂಗಿ, ನನ್ ಮೀನ ತಿನ್ನಂಗಾಗೈತಿ.
ತಂದೆ ಅಂದ್ರ ಒಂದ್ ನಾಲ್ಕು ಕೊಟ್ ಕಳ್ಸ್ತೀನಿ ತಗೋ ನಿನಗೂನು.
ಕಡಿಕೆ ಕರ್ದಿದ್ದರ ಕೊಟ್ಟ ಕಳಸು.
ಪ್ರಾಯ ಪ್ರಾಯ ಅಂದ್ರ ಅವು ತೊಳಿದು ಪಳಿದು ನಮಗೂ ಬ್ಯಾಸರ ಆಕ್ಕಾವ. ಅದಕ್ಕ ಅವು ಹಂಗ ಹಿಡ್ಕೊಂಡ್ ಬಂದು ಕೊಟ್ ಕಳ್ಸ್ತೀನಿ ಅಂತ ಅಲ್ಲೇ ತೊಳ್ಕೊಂಡ್ ಮಾಡ್ಕೊಂಡ್.
ಅಂದ್ರ ಒಬ್ಬೊಬ್ರ ಕೈಯಂದು ರುಚಿ ಆಕೈತಿ ಅತ್ತ, ನಮ್ ಕೈಯಂದ್ ನಮ್ಗ ಚೈ ಆಗಂಗಿಲ್ಲ.
ರುಚಿ ಏನ್ ಬಿಡು.
ಅದಕ್ಕ
ರುಚಿ ಏನ್ ಬಿಡು, ರುಚಿ ಮಾಡ್ತೀನಿ ನಾನು.
ಮತ್ತೆ
ಏನಿಲ್ಲ, ಹಿಂಗ್ ಹೋಳ್ತೀನಿ. ಹೋಳಿ ಕಡ್ಯಾಕ್ ಮಾಡಾಗಲ್ಲ ಕುರ್ನ. ಅಲ್ಲೇ ಅಲ್ಲೇ ಚೂರಿ ತಗೊಂಡು, ಚಾಕು ತಗೊಂಡು ಅಲ್ಲೇ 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 ಕಟ್ ಮಾಡಿ ಬಿಟ್ಟಿರ್ತೀನಿ. ಅದ್ರೊಳಗೆ ಎಲ್ಲಾ ಮಸಾಲೆ ಇರ್ತದ. ಗೋಡ್ ಖಾರ ಪುಡಿ, ಅದ್ರೊಳಗ ಅದ್ ಮಸಾಲೆ ಬರ್ತದ. ಅದನ್ನ ಮಿಕ್ಸ್ ಮಾಡ್ಕಿಂದ ಒಳಗ ತುಂಬ್ತೀನಿ. ತುಂಬಿ ಕಿಸಿಂದ ಸಣ್ಣ ರಾವದಾಗ ಇದು ಮಾಡಿ ಕಿಸಿಂದ ಅದನ್ನ ಹಿಟ್ಟು ಸಿಗ್ತದ. ಅದಕ್ಕೆ ಹಿಟ್ಟು ಹಚ್ಚಿ ಕಿಸಿಂದ ಫ್ರೈ ಕರ್ದ್ ಬಿಡ್ತೀನಿ. ಇಲ್ಲೆಲ್ಲ ನಡುಗುಂದ್ಯಾಗ ಮತ್ತ ಇಲ್ಲಿ ನಮ್ಮ ಇದ್ರಾಗ ಬಾಗಲಕೋಟ್ಯಾಗ ಮೀನಾ ಫ್ರೈ ಕರ್ದಿಟ್ಟಿರ್ತಾರ. ಇಲ್ಲಿ ಇದಕ್ಕ AKP ನೋಡಿರ್ಬೇಕಲ್ಲ?
ಇಲ್ಲ ಇಲ್ಲ, ಮುದುಕಿ ಯಾಕೆ ಬರೀ AKP ನೋಡಿಲ್ಲ.
ನೋಡಿಲ್ಲನು? AKP ಮೀನದ ಊಟ ಚಲೋ ಸಿಗ್ತಂತಾರ ನೋಡು. ಮೀನದ ಫ್ರೈ ಕರ್ದಿಟ್ಟಿರ್ತಾರ ಅಂತ. ಅದ್ರಕ್ಕಿಂತ ಬಲ ಹಾಕೋರು ನಾನು ಮನ್ಯಾಗ ಕರ್ದಿರ್ತೀನಲ್ಲ. ಅದ್ ಒಟ್ಟ ಅಂತ ತಂದ ತಿನ್ನೋದಿಲ್ಲ, ನಾ ರುಚಿ ಹೆಚ್ಚಿಬಿಟ್ಟಿನ ಗಂಡ.
ಒಮ್ಮೆ ಹೋಗಿ ನೋಡ್ಯಾರ ನೋಡು ನಡಿ ತಂಗಿ AKP ಆಗ.
AKP ಮೀನದೊಂದು ಊಟ ಬಾಳ. ಮತ್ತ್ ಇದು ಕೋಲಾರ ಮೊಸರು ಅಂತಾರಲ್ಲ, ಮೊಸರು ಗಡಿಗೆ ಇಟ್ಟು ಬಿಟ್ಟಿರ್ತಾರ. ಹಂಗ ಚಮಚ ಹಂಗ ತಿನ್ಬೇಕು ನೋಡ, ಅಂತ ಮೊಸರ ಗಟ್ಟಿ ಕಲ್ಲ. ಅಂತ ಮೊಸರು ಎಲ್ಲಿ ಸಿಗುದಿಲ್ಲ ನೋಡು.
ಆರ್ ಈ ಕಡೆ ನೋಡಿನ್ ತಂಗಿ, ಹುಣಗುಂದ ಈ ಕಡೆ ನನ್ ತವ್ರ ಮನಿ ಕಡೆ. ಈ ಕಡೆ ಯಾರು ಮುದ್ದೆ ಬಾಳ್ತಾನ ಹೋಗಿ ಬಂದಿನಿ.
ಅದೇ ನಿಂದ ಹುನಗುಂದ ಕಡೆ ಇದು ಅಲ್ಲ, ನಿಂದ ಗುಡ್ರಲ್ಲಕ್ಕೆ?
ಗುಡ್ರನಕ್ಕಿ. ನನ್ ತವ್ರ ಮನಿ ಗುಡ್ರನ.
ಅವು ಕಲ್ ಗುಡ್ಡವ ಆ ಕಡೆ ಗುಡ್ಡ.
ಸುಳ್ಳೊಂದ್ ಗೊಳ್ಳೊಂದ್ ಹೇಳಿ ಕಟ್ಟ್ಯಾರಿ ಇವಂಗ ಲಾಡ್ಯಾಗ. ನಂದರ ಏನ್ ಕೇಳ್ತಿ ಬಾ ತಂಗಿ, ಏನು ಇದು ಇಲ್ಲ.
ಬಂದಿಂದ ಏನ್ ಮಾಡಕ್ ಬರದಿಲ್ಲ, ಚಟಿಗೆ ಏನ್ ಬರ್ದಿರ್ತಾ ತಪ್ಪಾಗಲಿ ಅಂತ. ಈತ ಏ ಎಲ್ಲ ಸಂಸಾರ ಜಡದ ವಜ್ಜದ ಈಗಿನ ಕಾಲದಾಗ.
ಏನ ಅಂತಾರಲ್ಲ, ಏನ್ ದುಡಿತೈತಿ ಎಲ್ಲಾ ಮಾಡ್ತೈತಿ, ಕುಡ್ದ ಏನ ಅಂತಾರಲ್ಲ, ವಾಡ್ ಹೋಗೋದು ಬಾ ಅನ್ನೋ ತೋಟ ತೋರ್ಸೋತ ಮನಿಗ್ ಬರ್ತಾನ.
ಅಂತ ಗಂಡದವ್ರ ಜೋಡಿ ನಾ ಬದುಕ್ ಮಾಡಿದ್ದ ವಜ್ಜ ಈಗಿನ ಕಾಲದಾಗ.
ಹೇಳ್ತಿ ಏನ?
ಈಗಿನವ್ರು ಹಂಗಾದ್ರ ಮಾಡ್ತಾರ.
ಅವ್ವ, ಆಕ್ಯಾಕ್ ಅವ್ರ ಯಾಕ್ ಮಾಡ್ಯಾರವ್ವ? ಮಾಡಂಗಿಲ್ಲ.
ಮತ್ತ ನಾವೆಲ್ಲಾ ನೋತಿದ್ಕೊಂಡು ಏನ್ ನಮ್ ಬಡತನ ಪರಿಸ್ಥಿತಿಯಾಗ ಹಂಪ್ ಹರ್ದಾರ ಗಂಡ ಮನಿ ಮಾಡಿಕೊಂಡು ಅವ್ರ ಮನಿ ಹೆಸರು ತರ್ಬೇಕ ತಿಳ್ಕಿಂದ ಗಂಡದವ್ರ ಹೊಡದ್ರೇನು ಬಿಟ್ರೇನು, ಆಗ ಒಮ್ಮೆ ಕುತ್ತಿಗೆ ಹಿಚಗಾಕ ಬರ್ತಾವ, ಒಮ್ಮೆ ಹಗ್ಗ ಊರ್ ಹಾಕಾಕ ಬರ್ತದ ಹಾಟ್ಯಾಗಳು ಗಾಂಡದಾರತ್ತವ್ರು. ಈಗಿನವ್ರ ಹಂಗ ಮಾಡಿದ್ರೆ ಈಗಿನ ಹೆಂಗಸರು ಬಿಡ್ತಾರ ಹಂಗ?
ಒಬ್ಬೊಬ್ರು ನೋಡಿ ಇಲ್ಲ, ತಿಂಗಳ 2 ತಿಂಗಳ ಇಲ್ಲಿದ್ರ ವರ್ಷ 2 ವರ್ಷ ಇರ್ತಾರ, 3 ತಿಂಗಳ ಗಟ್ಲೆ ಇರ್ತಾವ.
ತವ್ರ ಮನ್ಯಾಗ ಇರ್ತಾರ.
ತವ್ರ ಮನ್ಯಾಗ ಹೋಗಿ.
ಕೇಳಂಗಿಲ್ಲವ.
ಇವ್ ಹಿಂದ್ ಕುದಿಸೋರಂಗಿಲ್ಲ, ಬಿಡೋರಂಗಿಲ್ಲ, ತಮ್ಮ ತಾವ ಹೊಡಿದಾರ ಲಂಗುಟಿ ಇದನ್ನ ಮಾಡ್ಕೊಂಡು.
ಈಗಿನ ಸ್ವಸ್ಥರ ವಜ್ಜದವು ಏನು ಮಾತಾಡಂಗಿಲ್ಲ. ಹೆಚ್ಚಿಗೆ ಹೆಚ್ಚಿಗೆ ಮಾತಾಡಿದ್ರೆ ಮತ್ತ ಕೂಳ್ ಬಂದ್ ಮಾಡ್ತಾರ.
ಅಯ್ಯ, ಬೇಕಾದಂಗ.
ಏನ್ ಕೇಳ್ತಿ ಈಗಿನ ಸ್ವಸ್ಥರ್ದು. ನಾನು ಟೈಮ್ ಆಯ್ತು, ನಡಿತೀನವ ಅಂದ್ರ.
ಆಕಿ ನೀ ಸಂಜೆ ಮುಂದ್ ಕೊಟ್ಟು ಕಳಿಸ್ತೀಯ ಮೀನಾ?
ಅದೇ ಸಂಜೆ ಮುಂದ್ ಸಿಕ್ಕು ಅಂದ್ರ ಬೀಳ್ತಾವ ಮೀನ್, ಬೀಳಂಗಿಲ್ಲ. ಏನಾದ್ರ ದಿನ ಒಂದ್ 2-3 ಕಿಲೋ ಹೊಡ್ಕೊಂಡ್ ಬರ್ತೀವಿ.
ನೋಡು.
ಒಂದ್ ದಿನ ಏನು ಬಿದ್ದಿಲ್ಲ ಅಂದ್ರೆ 1 ಕಿಲೋ ಹೊಡ್ಕೊಳ್ತಾನ ಬರೋದೇ ಇಲ್ಲ ನಾವು. ಒಮ್ಮೊಮ್ಮೆ ರಾತ್ರಿ ಎಲ್ಲಿ 12 ಗಂಟೆ ತನಕ ಕುಂದಿರ್ತೇವಿ ಮೀನ್ ಬೀಳ್ಲಿಕ್ಕಂದ್ರ.
ಏ ಅಪ್ಪ.
ಅದ್ರಾಗ ಏನ್ ಮಾಡ್ತಾರ, ಎಲ್ಲಾರು ಗಾಣ ಹಾಕೊಂಡ್ ಕೂತು ನಾ ಮುಂದ ನೀ ಮುಂದ, ನಾನು ದೊಡ್ಡ ದೊಡ್ಡ ಮೀನ್ ಉಳಕ್, ನೀನು ದೊಡ್ಡ ಮುಂದ್ ಉಳಕ್, ಹೊಟ್ಟೆ ಕಿಚ್ಚಿನ ಮಂದಿ.
ಹೌದು.
ಅದಕ್ಕೊಂದ್ ಎರಡು ಬಿದ್ದವ್ರ ನೋಡಕ್ಕೆ ಎಂತೆಂತ ಬಿದ್ದು ನೋಡು ಅನ್ನೋದು. ಈಗ ಈಕಿ ದೊಡ್ಡ ದೊಡ್ಡ ಹುಳ ಪೂರಾ ಪುಟ್ಟದ ಹುಳ ಹಾಕಿ ಒಗದು ಬಿಡೋದು ಅದಕ್ಕ.
ಲಟ್ಟ ಬೀಳ್ತತಿ.
ದೊಡ್ಡ ಮೀನ ಬಿದ್ದ್ ಬಿಡ್ತಾವ ಒಬ್ಬರು. ದೊಡ್ಡ ಮೀನಕ್ಕೆ ಏನ್ ಮಾಡ್ತಾರ, ಇಂತಿಂತ ಇಟ್ಟು ಕುದ್ದದ ಗಾಣ, ಆ ಗಾಣ ತಂದ್ ಒಗದ್ ಬಿಡ್ತಾರ. ಒಳಗ ಒಂದ್ ಕಪ್ಪಿ ಕಟ್ಟಿನ ಒಗಿತಾರ ಅದ್ರೊಳಗೆ ಸೇರ್ಸಿ. ಆ ದೊಡ್ಡ ಮೀನ್ ಬಂದ್ ಬಾಯ್ ಹಾಕಿ ಬಿಡ್ತದೆ.
ಜಗ್ಗಿ ನೋಡು.
ಇಬ್ಬಿಬ್ರು ಕೂಡಿ ಜಗ್ಗಿ ಒಗಿತಾರ. ಅಂತ.
ಅದೆಲ್ಲ ಸಣ್ಣಕ್ಕಿಗೆ ಕರಿಯಾಕಿನೂ ಬರಂಗಿಲ್ಲ, ಆಕಿ ನಡುವಿನಕ್ಕಿಗೆ ಬರಂಗಿಲ್ಲ.
ನಾನ ಮಾಡಿದ ಕೊಟ್ಟ.
ಅದ ಹಿರಿದು ಯಾಕಡೆ ಬೇಕ ಆ ಕಡೆ ಕರ್ಕೊತ ಕುಂದಿರ್ತೈತಿ. ಅದಕ್ಕ ಒಂದ್ ಚಮಚ ಕುರ್ಸುದು, ಒಮ್ಮೆ ಹೊಂಚಿ ಕುರ್ಸುದು ಮಾಡ್ತಾಳ. ಸುಮ್ಮ ಬೂದಿ ಪಾದಿ ಹಾಕ್ಯಾಕಿ ಮಾಡಿಗಿಡ್ಯಾರ. ಅದಕ್ಕ ನಿನ್ನ ಕೈಯಿಂದ ರುಚಿ ಇರ್ತೈತಿ. ಹಿಂದಕ ನಿಮ್ಮ ಮಾಯಿ ಹಿಂಗ ಮಾಡ್ತಿದ್ಲು ಗಂಗಾವಾಯಿ. ಗಣ ರುಚಿ.
ನಮ್ಮ ಆಯ್ದ ಅಡಿಗೆ ಬಾಳ ರುಚಿ ಆತ.
ಹಿಂಗ.
ಎಲ್ಲಿ 8 ದಿನಗಟ್ಲೆ ನೆಲಿಗೆ ಇಡ್ತಿದ್ಲತ್ ನಮ್ಮ ಆಯಿ ಅಡಿಗೆ ಮಾಡಿ ಒಟ್ಟ ಹೊಳಸ್ತದಿಲ್ಲತ್ ನೋಡು.
ಹಿಂಗ.
ಈಗ ನೋಡ, ಮುಂಜಾನೆ ಮಾಡಿರ್ತಾವ, ಸಂಜೆ ಕನಕ
ಹೊಳಸೇ ಬಿಡ್ತಾವ.
ಏನವ ಏನ ನಿಲ್ಗಿ ಬಡ್ಸ್ಕೊತ ಅಡ್ಡಾಡ್ತಾವ, ಏನ್ ಸುಡುಗಾಡ ಮಾಡ್ತಾವ ಗೊತ್ತಿಲ್ಲ. ಮುಂಜಾನೆ ಮಾಡಿ ಇಟ್ಟದ ಸಂಜೆಗ್ ತಿನ್ನಾಕ್ ಬಂದ್ರ ಬುರುಗ್ ಬಂದ್ ಬಿಟ್ಟಿರ್ತದ.
ಬೇಕಾದಂಗ. ಯಾವಾಗ
ನಮ್ಮ ಆಯಿ ಕೈಯನ್ನ ಮಾಡಿ ಇಟ್ಟು ಎಂಟದನ ಏನ್ ನಮ್ಮ ಆಯಿ ಏನ್ ಮಾಡ್ತದ ಗೊತ್ತನು? ಏನ್ರಿ ಯಾವಾರ ಆಡ್ಗಳು ಪಾಡ್ಗಳು ಸುತ್ತು ಅಂದ್ರ ಒಯ್ದ್ ಒಡ್ನ್ಯಾಗ ಒಗದ್ ಬರ್ತದ ನೋಡಿ ಸುಡುಗಾಡ್ದಾಗ ಪಡಗಾಡ್ದಾಗ. ಒಗದ್ ಬಂದ್ರ ಆಗ ಮನ್ಯಾಗ ಕುಡುಗೋಲ ಅದು ಚಾಕು ಕ್ವಾಡ್ಲಿ ತಗೊಂಡ್ ಹೋಗಾಕಿ. ಹೋಗ ಸೊಂಟಗ್ ಸರಗ್ ಸುತ್ಕೊಂಡ್ ಕಿಸಿಂದ ಕಚ್ಚಿ ಹಾಕಿ ಕೂತು ಅದನ್ನೆಲ್ಲ ಹರಿದು ತೊಗಲ್ ಹರಿದು ಜಗ್ಗಿ ಒಗದು ಕಂಡ ಮೇನ್ ಕಂಡ ತೊಡಿ ಪಡಿ ಏನ್ ಮೇನ್ ಮೇನ್ ಕಂಡ ನೋಡು. ಸತ್ತು ಎಲ್ಲಾ ಮಂದಿ ಒಗದ್ ಬರ್ತಾರ, ಸತ್ತು ತಿನ್ನ ಅಂತಾರಿಲ್ಲ. ನಮ್ಮ ಆಯಿ ಒಟ್ಟ ಅನುಮಾನ ಮಾಡ್ತದ್ ನೋಡು.
ಮಣಗ ಕೆಬ್ಬನ್ ಪುಟ್ಟಿ ತುಂಬ್ಕೊಂಡ್ ಬರ್ತಿದ್ಲು.
ತುಂಬ್ಕೊಂಬರಕಿ, ತುಂಬ್ಕೊಂಬಂದ್ ಮನ್ಯಾಗ ಇಟ್ಟು ಮನ್ನಗಂಡ ತಾಳಿಸಿ ಬಿಡಾಕಿ ದೊಡ್ಡದೊಂದು ಗಡಿಗ್ಯಾಗ. ತಾಳಿಸ್ ಕಿಸಿಂದ ಅದ್ರೊಳಗೆ ಇಟ್ಕೊಂಡ್ ಕಿಸಿಂದ ಮನಗಂಡ ತಾಳಿಸಿ ನೆಲಿಗೆ ಇಟ್ಟು ಬಿಡಾಕಿ.
ಹೌದು ಹೌದು.
ಮಾಡಿಬಿಟ್ರೆ ನೀ ಎಂಟದಂತ ನಾನು ಅದನ್ನ ಮಾಡ್ಕೊಂಡ್ ತಿನ್ನಕ ಏನೇನೋ ಒಂದ್ ಜರ ನಾತ್ ಬರ್ತದ ನೋಡು.
ನಾತ್ ಬರ್ತಿದ್ದಿಲ್ಲ. ಮತ್ತೆ ಆಕಿನ ಪಲ್ಯ ಆಕಿ ಮಾಡಿದ ಅಡ್ಗೆ ಉಂಡ್ರ ಹಿಂಗ ಬೊಟ್ಟ ಬೊಟ್ಟ ಕಡ್ಕೋಬೇಕು.
ಕಡ್ಕೋಬೇಕು.
ಸೇಮ್ ಮಾಡಾಕಿ.
ಎಲ್ಲಾರ ನಮ್ಮ ಮನೆಗೆ ಎಲ್ಲಾರು ಮಾತಾಡ್ತಾರ ನೋಡು. ನಿಮ್ಮ ಆಯಿ ಇದ್ದಾಗ ಏನ್ ಉಂಡೇವಿ, ಏನ್ ತಿಂದೇವಿ, ಮಜ್ಜಿಗೆ ಪಜ್ಜಿಗೆ ಎಲ್ಲ ಗುಂಡು ಗಟ್ಲೆ ಮಜ್ಜಿಗೆ ಕೊಡ್ತಿದ್ಲು.
ಹೆಸರು ಉಂಡಿ, ಹೆಸರು ಉಂಡಿ ಕೊಡ್ತಿದ್ಲು ತುಪ್ಪ ಹಾಕಿ. ಬಾಯಿ ಎಂಟ ಗಂಟ್ಲೆ ಹೊಲಸಾಗಿರ್ಬಾರ್ದು ಬಾಯ.
ಬೆಳ್ಳ ಬೆಳಗನ ಎದ್ದು ಮಾಡಾಕೈತ್ ನೋಡಿ. ಯಾರ ಹಬ್ಬ ಹುಣ್ಣಿ ಬಂದ್ರ ಕಣ್ಣಿಗ್ ನಿದ್ದೆ ನಮ್ಮ ಮುದುಕಿಗೆ.
ಎಂಟನ್ನರ ಅವನ ಕೂತ ಬಿಡಕಿ, ಬರ್ರಿ ಉಳ್ಳಾಕುಂದ್ರ ಬರ್ರಿ, ಉಳ್ಳಾಕುಂದ್ರ ಬರ್ರಿ, ಉಳ್ಳುಂ ಬರ್ರಿ ಅಂತ ಅಂತಿದ್ಲು.
ಇವು ಮತ್ತೆ ಏನ ಇದು ಹಣ್ಣು ಮೆಣಸಿನಕಾಯಿ ಇದು ಖಾರ ಏನ ಹರಿತಿದ್ಲತ್ತ, ಅದು ಎಲ್ಲಾರು ಉಣೆ ಎಲ್ಲಾರು ನೆನಸ್ತಾರ ನೋಡು.
ಬೆಕ್ಕದಂಗ.
ಅದ್ರ ಕೈಗುಣಾರ ಏನಿತ್ತ ಏನ ಆ ನಮ್ನ ಮಾಡ್ತಿದ್ದು ಮುದುಕಿ, ಅದ್ರ ಗತ್ನೆ ಆಗುದ್ ನೋಡ್ ಅಂತಾರೆ ಎಲ್ಲಾರು ಈಗ ಓಣ್ಯಾಗ.
ನೆನಗ ಅನ್ಸಲೇ ಮುದುಕಿಗಿ ನಮ್ಮ ಅಕ್ಕ ಒಂದಿಟ್ ಉಳ್ಳಾಗಡ್ಡಿ ಚಟ್ನಿ ತಿಕ್ಕ ಅತ್ತಿ ಅಂದಿದ್ಲು. ಕುಟ್ಟಾಕತ್ತಿದ್ಲಪ್ಪ. ಎರಡು ಹರಿಯಾಲಿಂತ್ರನ ಜೋತ್ ಬಿದ್ದ್ ಬಿಟ್ಟಿತ್ತಪ್ಪ ಗ್ವಾಣ್ಣಿ. ಅದೇನ್ ಅದ್ರಾಗ ಬಿತ್ತು ಏನ್ ಮಾಡಿದ್ಲು? ಅಯ್ಯ ತಗೋರ ಸಾವಿತ್ರಿ, ಎಂತ ಚಂದ ಹಿಂಡಿ ತಿಕ್ಕಿ ನೋಡು, ತಗೋ ಅಂತ ಎಲ್ಲಿ ಮಾಯಿ. ಅದು ನೆಪ್ಪು ಬಂದ್ಬಿಡ್ತಾವ ನನಗ. ಎರಡು ಕಂಬನ್ಯಾಗ ಆಸಿ ಇಳಿದು.
ಸುಮ್ಮನೆ ಸೋರಾಕತ್ತದ. ನೆಗಡಿ ಬಂದದ ಏನ್ ಮಾಡ್ಯದ ಅದಕ್ಕ?
ಏನ್ ಮಾಡಿದ ಹಂಗ ಜಜ್ಜಾಕತ್ ಬಿಟ್ಟಿದ್ಲ ಹಂಗ.
ಸೋರಾಕತ್ತದ, ಜಜ್ಜಾಕತ್ತಾಳ ಕುತ್ಕೊಂಡ್ ನೀ ನೋಡಿ ಬಿಟ್ಟೇನ.
ಅದು ಇದು ಕೂಡ ರುಚಿ ಆಗ್ಬಿಟ್ಟೈತಿ. ನಮ್ಮ ಅಕ್ಕ ಒಂದ್ ಸೌನ ಯವ್ವ ನಮ್ಮ ಅತ್ತಿ ಕೈ ಹಿಂಡಿ ತಿಕ್ಕ್ಯಾಳ ಅಂತ ಅನ್ನೋದು ಬಡಿದ ಪಾಕಿ. ಹಂಗ ಮಾಡಾಕತ್ಲ. ನಮ್ಮ ಅಕ್ಕಗ ಎಷ್ಟ್ ರುಚಿ ಹತ್ತೈತಿ ಹಿಂಡಿ. ಎರಡು ಕಂಬನ್ಯಾಗ ಆಸಿ ಇದು ಇಳ್ದಂಗ ಇಳ್ದೈತಿ, ತುಪ್ಪ ಇಳ್ದಂಗ. ಅಯ್ಯ ಬಾಳ ಚಲೋ ಐತಿ ಅಯ್ಯಕ್ಕ ಅಂದ್ಯವ ಆಕಿಗೆ. ಅಯ್ಯ ನಮ್ಮ ಅತ್ತಿ ನೋಡಿ ಎಷ್ಟು ಸಿಹಿ ಮಾಡ್ಯಾ ಅಂತ ಅಂದು. ಬಡಿ ಬಡಿ ಹಂಗಾರ ದೇವಕ್ಕೆ ಒಕ್ಕ ಅಂತ ಅಂದು ಸುಮ್ಮನೆ ಈ ಕಡೆ ಮಾರ್ಯಾಕ ಕೂತು ನಮಗೂ ನಗಿ ತಡ್ಕೊಳದ್ ಆಗಂಗಿಲ್ಲ. ಕಣ್ಣಾಗ ನೀರ್ ಬರ್ತಾನ ನಗೋರ್ ನಾವು. ಆಕಿನ ಮುಂದೆ ಏನ್ ನಗೋದಂತೆ ಎದ್ದು ಬಂದ್ ಬಿಟ್ನೇವ ಯವ್ವ ನಾನು.
ತರ ಮತ್ ಬೆಟ್ಟಕ್ಕಿನಂತ ಹೊಕ್ಕಿನಂತ.
ಏಟತಿ ಹೊಕ್ಕಿನ.
ಮಾಡ್ಕೊಂಡ್ ಬರ್ಬೇಕಲ್ಲ. ಹೋಗಬೇಕು, ಸಂಜೆ ದಿನ ಹೋಗತೇನ.
ನೋಡಿ ಏನ್
ಅದ್ರಾಗ ಅದು ಜರ ರುಚಿ ತಗೊಂಡ್ಬಿಟ್ಟದ ನಾವು ಮೀನು.
ಇವ್ರ ರೇಣುಕಾ ಹನುಮಂತ ಬರ್ತಾರ.
ಇಬ್ರು ಕೂಡ ಬರ್ತಾರಲ್ಲ, ಬಂದ್ ಕೆರಿ ಒಡ್ಡಿ ಕುಂದಿರ್ತಾರ.
ಅದೊಂದ್ ಕರೆ ಮಸಡಿದೊಂದ್ ಬಂದಿರ್ತೈತೇನ?
ಕರಿ ಹುಡುಗ ನೋಡು, ಅದನ್ನ ಕರ್ಕೊಂಡ್ ಬಂದಿರ್ತಾವ. ಅದು ಯಾರ್ಯಾರ ಬಲ್ಲಿ ದೊಡ್ಡ ದೊಡ್ಡ ಮೀನ್ ಬರ್ತಾವ ನೋಡು, ಅಲ್ಲೇ ತಂದು ಗಾಣ ಹೋಗ್ಯಾಕ ನಿಂತ ಬಿಡ್ತದ. ಕೊಡ್ಸಂತಾನ ಹಾಕಿ ಒಟ್ಟ ಬುದ್ಧಿಲ್ಲ ಹುಡುಗರ.
ನಾನು ಕರ್ಕೊಂಡ್ ಹೋಗಿದ್ನೆ ಪಾಪ, ಮಾಡಾಕತ್ತಿಲ್ಲವ. ಹಂಗ ಮಾಡ್ತದ ಹುಚ್ಚಿಗೆಂಡಿ ಹುಡುಗ.
ಹೌದು.
ಬಡ ಬಡ ಎದ್ದು ಬಂದ್ ಬಿಟ್ನೆಪ್ಪ ಯಪ್ಪ ನಾನು.
ಸರಿ ತಗೋ ಅಕ್ಕ, ನಡಿತೀನಿ ನಾನು.
ಹೋಗ್ ಬರ್ತೀಯ ತಂಗಿ?
ನಡಿತೀನಿ. ಆ ಹುಡುಗರ್ನ ಕಳಿಸಿರಿ ಮಳಿ ಹುಳ ಹಾಡ್ಕೊಂಡ್ ಬರಾಕ. ಅಡ್ಡಾಡ್ತಾವ, ಬಚ್ಚಲ್ ಮುರಿಯಾಗ ಇರ್ತಲ್ಲ, ಬಚ್ಚಲ್ ಮುರಿಯಾಗ ತಂಪ್ ಇರ್ತದಲ್ಲ, ಅಲ್ಲಿ ಅಡ್ಡಾಡಿದಾಗ ಇಟ್ಟು ಉದ್ದ ಬೂತ ಮಳಿ ಹುಳ. ಆ ಮಳಿ ಹುಳ ಹಾಕಿದಾಗ ಅವು ಗಾಣಕ್ ಬೀಳ್ತಾವ ಮೀನ.
ಏನ್ ಮಾಡ್ತಿದಿ?
ಅದಕ್ ಹುಡುಗರು ಹೋಗ್ಯಾವ, ಹಾಡ್ಕೊಂಡ್ ಬಂದ್ ಇಟ್ಟಿರ್ತಾವ ಚರಿಗ್ಯಾಗ. ಪ್ಲಾಸ್ಟಿಕ್ ಚರಿಗೆ ಹಾಕಿ ಇಟ್ಟಿರ್ತಾರ. ತಗೊಂಡ್ ಹೋಗ್ತೀವಿ, ಒಂದ್ ನಾಲ್ಕು ಹೊಡ್ಕೊಂಡ್ ಬರ್ತೀವಿ. ನಮಗೂ ಮೀನದ್ದು ರುಚಿ ಹತ್ತಿ ಬಿಟ್ಟದ.
ನೆಪ್ ಮಾಡಿ ಕಳ್ಸವ.
ಕಳಿಸ್ತೀನಿ, ಒಂದ್ ನಾಲ್ಕು ಬಿದ್ದು ಕಳಿಸ್ತೀನಿ ತಗೋ.
ಅಲ್ಲೇ ಫ್ರೈ ಮಾಡೇ ಕಳಿಸಿ ಬಿಡು.
ಅದೇ ಫ್ರೈ ಕಳಿಸ್ತೀನಿ ತಗೋ, ತಿನ್ನಾಕತ್ತಿ.
ಮಾತಕಿ ಎಣ್ಣಿ ಕ್ಯಾನ್ ಇಕ್ಕರ್ಸುದು, ಹಂಚ್ ಇಕ್ಕರ್ಸುದು ಮಾಡ್ತಾರ.
ಎಲ್ಲಿದಂತ? ನೋಡಿ ಏನ್ ಮಾಡ್ತಾರ.
ಹೌದು, ಬಾಳ ತನ ಕುಂದಿರ್ತೇವಲ್ಲ.
ಕುಂದ್ರನ ಕಾಲ್ ಜೋರ್ ಹಿಡಿತಾವ ನಾನು ಈಗ.
ನಮ್ ರೂಢ ಬಿದ್ದ್ ಬಿಟ್ಟ ನೋಡವ ಯವ್ವ. ಕುಂತು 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 ಕೂತು.
ಸರಿ ತಗೋ ಅಕ್ಕ, ನಡಿತೀನ.
ಹೋಯ್ ಬರ್ತೀಯ ಯಾಕ? ಹೋಯ್ ಬಾ.